ಹಲೋ.
ಅಣ್ಣ, ಚೆನ್ನಾಗಿದ್ದೀರಾ?
ಅಣ್ಣ ನಮಸ್ತೆ.
ಹಾ ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನಿಮ್ಮ ಆಶೀರ್ವಾದ.
ಅಯ್ಯೋ, ನಿಮ್ಮ ಆಶೀರ್ವಾದ ಅಣ್ಣ.
ನೀವು ಬಿಗ್ ಬಾಸ್ ಗೆದ್ದಿದ್ದು ತುಂಬಾ ಖುಷಿ ಆಯ್ತು ನನಗೆ.
ಅಣ್ಣ, thanks ಅಣ್ಣ.
<laughs> ನಮ್ಮ ಆಶ್ರಮದಲ್ಲಿರೋ ಎಲ್ಲರಿಗೂ ಕೂಡ ಟಿವಿಲಿ ತೋರ್ಸೋದಾಯ್ತು ನಿಮ್ಮನ್ನ.
ಅಯ್ಯೋ, thanks ಅಣ್ಣ.
<laughs> ಹೇಗಿದ್ದೀರಾ, ಆರೋಗ್ಯವಾಗಿದ್ದೀರಾ?
ಹ್ಮ್, ಆರೋಗ್ಯವಾಗಿದ್ದೀನಿ. ನಾಷ್ಟ ಮಾಡಿದ್ರಣ್ಣ?
ಆಯ್ತಾಯ್ತು, ನಿಮ್ದಾಯ್ತಾ ನಾಷ್ಟ?
ಹ್ಮ್ ಹ್ಮ್ ಆಯ್ತಣ್ಣ.
ಸೊ ಇಲ್ಲಿರ್ತಕ್ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳು ನಿಮ್ಮನ್ನ ನೋಡ್ಬೇಕಂತ ಆಸೆ ಇದೆ.
ಸಿಗುವ ಒಂದ್ಸಲ ಯಾವಾಗಾದ್ರೂ ಟೈಮ್ ಮಾಡ್ಕೊಂಡು. ಏ ಖಂಡಿತ ಖಂಡಿತ ಬರ್ತೀನಿ ಅಣ್ಣ.
ಯಾವಾಗ ಬರೋದಕ್ಕೆ ಸಾಧ್ಯ ಆಗುತ್ತೆ ತಮ್ಗೆ?
ಅದೇ ನಾನು ಹೇಳ್ತೇನೆ, ಇವತ್ತು ಇಲ್ಲ ನಾಳೆ ಹಂಗೆ ಹೇಳ್ತೇನೆ ಅಣ್ಣ. ಈ ಒಂಚೂರು ಕೆಲಸ ಮುಗಿಸ್ಕೊಂಡು ಸಿಗುವಣ.
ಹಾ ಅಣ್ಣ ಅಣ್ಣ. ಹೌದಾ? ತುಂಬಾ ತುಂಬಾ ಚೆನ್ನಾಗಿತ್ತಣ್ಣ ನಿಮ್ದು ಎಪಿಸೋಡ್ಸು ಎಲ್ಲ ನೋಡ್ತಾ ಇದ್ದೀವಿ, ಬಹಳ ಖುಷಿ ಆಯ್ತು.
Thanks ಅಣ್ಣ. ಹಾ ಅಣ್ಣ, ಹಾ ಅಣ್ಣ.
ನಿಜವಾಗ್ಲೂ ಒಬ್ರು ಈ ತರ ಒಂದ್ ಮಟ್ಟಕ್ಕೆ ಬೆಳೆಯೋದು ಅಂದ್ರೆ ದೇವ್ರ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯ.
Thanks ಅಣ್ಣ.
<laughs> ದೇವ್ರ ಆಶೀರ್ವಾದ ಇದೆ, ಜೊತೆಗೆ ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ.
ಹಾ ಅಣ್ಣ.
ಆ ತುಂಬಾ ವರ್ಷದ ಶ್ರಮಕ್ಕೆ ಪ್ರತಿಫಲ ಇವತ್ತು ಸಿಕ್ಕಿದೆ.
ಅದೇ ಅದೇ ಅಣ್ಣ, ಅದೇ.
ನಾನು ಸಾಕಷ್ಟು ಶೋಗಳು ನೋಡುವಾಗ ಯಾಕಪ್ಪ ಇವ್ರಿಗೊಂದು ಒಳ್ಳೆ ವೇದಿಕೆ ಸಿಗ್ತಾ ಇಲ್ವಲ್ಲ ಅಂತ ಅನ್ಸೋದು.
ಹಾ
ಸೊ ಒಂದ್ ಒಳ್ಳೆ ವೇದಿಕೆ ಸಿಕ್ತು, ಅದನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರಿ.
ಅಣ್ಣ.
ಮತ್ತೆ ಅಣ್ಣ ಆರಾಮಿದ್ದೀರಾ?
ಹ್ಮ್ ಆರಾಮಿದ್ದೀನಿ, ಸಿಗೋಣ ಅಣ್ಣ ಒಂದ್ಸರಿ.
ಹ್ಞೂ ಅಣ್ಣ, ತಿಂಡಿ ಮಾಡಿದ್ರಾ?
ಹ್ಮ್ ಹಾ ಆಯ್ತಣ್ಣ.
ಓಕೆ ಅಣ್ಣ, thank you, ಒಳ್ಳೇದಾಗ್ಲಿ, ಆಲ್ the best ಅಣ್ಣ.
ಓ ಹಾ ಅಣ್ಣ, ಹಾ ಅಣ್ಣ, ಆಯ್ತಣ್ಣ, thanks.
ನಿಮ್ದೆಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ಲಿ ಇನ್ಮೇಲೆ.
Thanks ಅಣ್ಣ, thanks ಅಣ್ಣ.
<laughs> Thank you, ನಮಸ್ಕಾರ.
ಹಾ ಅಣ್ಣ, ನಮಸ್ಕಾರ.